No, he consumed three packets of rat poison, and the doctor said it's like a 90% mortality.
ಹೇಳಿ ಸರ್, ಸ್ಪೋರ್ಟ್ಸ್ ಇವೆಂಟ್ ಬಗ್ಗೆ ಏನು ಹೇಳ್ತೀರಿ ಹೇಳಿ.
ನಮಸ್ಕಾರ. ನನ್ನ ಹೆಸರು ಕೆ ಲಕ್ಷ್ಮೀನಾರಾಯಣ್ ಅಂತ. ನಾನು ಮಾಸ್ಟರ್ ಅಥ್ಲೆಟಿಕ್ ಅಸೋಸಿಯೇಷನ್ನ ಇದನ್ನ ಈವೆಂಟ್ನ ಅಧ್ಯಕ್ಷನಾಗಿದ್ದೀನಿ. ಇದು ಮಾಸ್ಟರ್ ಅಥ್ಲೆಟಿಕ್ ಅಸೋಸಿಯೇಷನ್ನು, ಇದು 45ನೇ ಮಾಸ್ಟರ್ ಅಥ್ಲೆಟಿಕ್ ಅಸೋಸಿಯೇಷನ್ ಇದರ ಕಾರ್ಯಕ್ರಮ ನಡೀತದೆ. ಈ ಕಾರ್ಯಕ್ರಮ ನಡೆಯೋದು ಕಂಠೀರವ ಸ್ಟೇಡಿಯಮ್ಮು ಮತ್ತು ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ ಜ್ಞಾನಭಾರತಿ ಕ್ಯಾಂಪಸ್ನಲ್ಲಿ ಎರಡು ಕಡೆಯೂ ನಡೀತದೆ. ಈ ಕ್ಯಾಂಪಸ್ನಲ್ಲಿ ನಡೀತಕ್ಕಂಥ ಕ್ರೀಡಾಪಟುಗಳು 30 ವರ್ಷ ವಯಸ್ಸಿನಿಂದ 100 ವರ್ಷ ವಯಸ್ಸು ತನಕ ಕ್ರೀಡಾಪಟುಗಳು ಭಾಗವಹಿಸ್ತಾರೆ. ಆದ್ದರಿಂದ ತಾವುಗಳೆಲ್ಲ ಬಂದು ಈ ಕ್ರೀಡಾಕೂಟಕ್ಕೆ ಭಾಗವಹಿಸಿ ಎಲ್ಲರಿಗೂ ಪ್ರೋತ್ಸಾಹವನ್ನು ಕೊಡಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥಿಸ್ಕೊಳ್ತಿದ್ದೆ ನಾನು.
ಯಾವ್ಯಾವ ಸ್ಟೇಟೆಲ್ಲ ಭಾಗವಹಿಸ್ತಾರೆ? ಯಾವ
ಇಡೀ ರಾಜ್ಯದ, ನಮ್ಮ ಭಾರತ, ಭವ್ಯ ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಂದು ರಾಜ್ಯ, ಕರ್ನಾಟಕ, ತಮಿಳುನಾಡು, ತೆಲಂಗಾಣ, ಆಂಧ್ರ, ಪಾಂಡಿಚೇರಿ, ಮಹಾರಾಷ್ಟ್ರ, ಗುಜರಾತು, ವೆಸ್ಟ್ ಬೆಂಗಾಲು, ರಾಜಸ್ಥಾನ, ಆಮೇಲೆ ಮಣಿಪುರಿ, ಛತ್ತೀಸ್ಗಢ, ಚಂಡೀಗಢ, ಹರಿಯಾಣ, ಎಲ್ಲ ಕಡೆಯಿಂದಲೂ ಈ ಕ್ರೀಡಾಪಟುಗಳಿಗೆ ಭಾಗವಹಿಸ್ತಾರೆ ಎಲ್ಲರೂ ಕ್ರೀಡಾಪಟುಗಳು. ಆದ್ದರಿಂದ ತಾವುಗಳೆಲ್ಲರೂ ಬಂದು ನಮಗೆ ಪ್ರೋತ್ಸಾಹಿಸಬೇಕು, ಕ್ರೀಡಾಪಟುಗಳಿಗೆ ವಿಶ್ ಮಾಡಬೇಕು ಅಂತ ತಮ್ಮಲ್ಲಿ ನಾನು ಸವಿನಯ ಪ್ರಾರ್ಥಿಸ್ಕೊಳ್ತೀನಿ. ನಮಸ್ಕಾರ.
ಯಾವ ಏಜ್ ಗ್ರೂಪಿಂದ ಭಾಗವಹಿಸ್ತಾ ಇದ್ದಾರೆ?
30 ವರ್ಷ ವಯಸ್ಸಿಂದ 100 ವರ್ಷ ವಯಸ್ಸು ಗಂಟ ಈ ಕ್ರೀಡೆಗೆ ಭಾಗವಹಿಸ್ತಾರೆ ಸರ್.
ಈ ರಾಷ್ಟ್ರ ಮಟ್ಟದಲ್ಲಿ ಆಗುತ್ತೆ. ಇದರಲ್ಲಿ ಗೆದ್ದೋರಿಗೆ ಏನು ನೆಕ್ಸ್ಟ್ ಏನು?
ಇದು ಇಲ್ಲಿಂದ ಗೆದ್ದವರು ಥೈಲ್ಯಾಂಡಲ್ಲಿ ನಡೀತಕ್ಕಂಥ ಏಷ್ಯನ್ ಮೀಟ್ಗೆ ಅವರು ಭಾಗವಹಿಸ್ತಾರೆ ಸರ್.
ಥೈಲ್ಯಾಂಡಲ್ಲಿ ನಡೆಯೋ ಏಷ್ಯನ್
ಇಲ್ಲಿಂದ
ಇದು ಬೆಂಗಳೂರಲ್ಲಿ ಕರ್ನಾಟಕ ಎಷ್ಟನೇ ಬಾರಿ ನಡೀತಾ ಇದೆ?
ಇದು ಬೆಂಗಳೂರಲ್ಲಿ ನಡೀತಾ ಇರ್ತಕ್ಕಂಥ ಇದು ನಾಲ್ಕನೇ ಬಾರಿ ಇದು.
ನಾಲ್ಕನೇ ಬಾರಿ. ಹಿಂದೆ ಮೂರು ಬಾರಿ ಆಗಿದೆ ಇಲ್ಲಿ.
ಮೂರು ಬಾರಿ ಆಗಿತ್ತು. ಅದು ಆದ ಮೇಲೆ ತಿರ್ಗಿ ಮೈಸೂರಿನಲ್ಲಿ ಒಂದು ಬಾರಿ ಆಯಿತು. ಇಲ್ಲಿ ನಮ್ಮ ಇದರಲ್ಲಿ ಕರ್ನಾಟಕದಲ್ಲಿ ಆಗಿದೆ ಸರ್. ಮತ್ತು ಈಗ ಇಲ್ಲಿ ನಾವು ನಡೆಸ್ತಾ ಇರೋದು ಐದನೇ ಬಾರಿ ಸರ್ ಇದು.
ಒಂದು ಅಥ್ಲೆಟಿಕ್ ಮಾತ್ರ ಇರುತ್ತೆ ಇದು?
ಅಥ್ಲೆಟಿಕ್ ಎಲ್ಲ ಅಥ್ಲೆಟಿಕ್ಕು, ಎಕ್ಸೆಪ್ಟು ಇದಿಲ್ಲ, ಏನು ವೈಟ್ ಲಿಫ್ಟಿಂಗು ಅದೊಂದಿಲ್ಲ ಸರ್. ಬಾಕಿದೆಲ್ಲ ಕ್ರೀಡೆ ಇದೆ ಸರ್ ಇದರಲ್ಲಿ.
ಅಂದರೆ ಸಂಪೂರ್ಣ ಸಕ್ಸಸ್ ಮಾಡೋಕ್ಕೆ ಏನೆಲ್ಲ ಕಾರ್ಯಕ್ರಮ ಹಾಕ್ಕೊಂಡಿದ್ರಿ ಇದನ್ನು?
ಪ್ರತಿಯೊಂದು ಕಾರ್ಯಕ್ರಮ ನಾವು ಎಲ್ಲ ರೀತಿ ನಾವು ನಮ್ಮ ಸೆಂಟ್ರಲ್ ಮಿನಿಸ್ಟರ್ನು ನಾವು ಇನ್ವೈಟ್ ಮಾಡಿದ್ದೀವಿ.
ಸಿದ್ಧತೆಗಳು.
ಬರ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅಲ್ಲಿ ನಡೀತಾ ಇರ್ತಕ್ಕಂಥ ಬೆಳವಣಿಗೆಗಳು ನೋಡಿಕೊಂಡು ಪಾಪ ಅವ್ರು ಬರಬೇಕು. ಅಲ್ಲಿ ಪಾರ್ಲಿಮೆಂಟ್ ನಡೀತಾ ಇದೆ, ಬಜೆಟ್ ಪಾರ್ಲಿಮೆಂಟ್ ನಡೀತಾ ಇದೆ, ಅದು ಬರ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಿ ನಮ್ಮ ಕರ್ನಾಟಕದಲ್ಲೂ ಅದು ಬಜೆಟ್
ಅಧಿವೇಶನ ಇರುತ್ತೆ.
ಅದು ಆದ್ದರಿಂದ ಬಜೆಟ್ ನಡೀತದೆ ವಿಧಾನಸೌಧದಲ್ಲಿ, ವಿಧಾನಮಂಡಲ ಅಧಿವೇಶನ ಸ್ಟಾರ್ಟ್ ಆಗಿದೆ. ಅದನ್ನು ಎಲ್ಲರೂ ಬರ್ತಾರೆ ಅಂತ ನಾನು ನಂಬಿದ್ದೀವಿ. ಆದರೆ ಕ್ರೀಡಾಪಟುಗಳು ಭಾಳಷ್ಟು ಜನ ಇದು ಬಂದು ಹಿರಿಯ ಕ್ರೀಡಾಪಟುಗಳೆಲ್ಲ ಬಂದು ಭಾಗವಹಿಸ್ತಾರೆ. ಆದ್ದರಿಂದ ತಮ್ಮ ಮೀಡಿಯಾದವರು ಮತ್ತು ಪ್ರಿಂಟ್ ಮೀಡಿಯಾ, ಸೋಷಿಯಲ್ ಮೀಡಿಯಾದವರು ಎಲ್ಲರೂ ಬಂದು ಈ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹಿಸಬೇಕು ಅಂತ ಅಂದ್ಬಿಟ್ಟು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಸರ್.
ಅಂದರೆ 4000 ಜನಕ್ಕಿಂತ ಜಾಸ್ತಿ ಜನ ಭಾಗವಹಿಸ್ತಾರೆ.
4000 ಜನ ಮೇಲೆ ಮೇಲ್ಪಟ್ಟು ಕ್ರೀಡಾಪಟುಗಳು ಭಾಗವಹಿಸ್ತಾರೆ. ಎಲ್ಲ ಒಳ್ಳೆ ಒಳ್ಳೆ ಕ್ರೀಡಾಪಟುಗಳು ಭಾಗವಹಿಸ್ತಾರೆ ಸರ್.
ಮಾರ್ಚ್ 4ರಿಂದ ಸ್ಟಾರ್ಟ್.
4ರಿಂದ 9ನೇ ತಾರೀಕು ಗಂಟ ಇದೆ ಸರ್. ಇದು ಓಪನಿಂಗ್ ಬಂದ್ಬಿಟ್ಟು ಇದರಲ್ಲಿ ಕಂಠೀರವ ಕ್ರೀಡಾಂಗಣದಲ್ಲಿ 5ನೇ ತಾರೀಕು ಓಪನಿಂಗ್ ಇದೆ ಸರ್. ಆಮೇಲೆ ಇಲ್ಲಿ ಬಂದ್ಬಿಟ್ಟು ಸಾಯಿನಲ್ಲಿ ಬಂದ್ಬಿಟ್ಟು ಕ್ಲೋಸಿಂಗ್ ಸೆರೆಮನಿ ಆಗ್ತದೆ.
ಸಮಾರೋಪ ಸಮಾರಂಭ.
9ನೇ ತಾರೀಕು ಇಲ್ಲಿ ನಡೀತದೆ ಸರ್ ಇಲ್ಲಿ.
ನಿಮ್ಮ ಹೆಸರು ಹೇಳಿ ಸರ್ ಇನ್ನೊಂದು.
ನನ್ನ ಹೆಸರು ಕೆ ಲಕ್ಷ್ಮೀನಾರಾಯಣ್ ಅಂತ ಸರ್. ನಾನು ಮಾಸ್ಟರ್ ಅಥ್ಲೆಟಿಕ್ ಅಸೋಸಿಯೇಷನ್ನ ರಾಜ್ಯದ ಉಪಾಧ್ಯಕ್ಷನಾಗಿದ್ದೀನಿ ಮತ್ತು ಬೆಂಗಳೂರು ಸಿಟಿಯ ಅಧ್ಯಕ್ಷನಾಗಿದ್ದೀನಿ. ಆಲ್ ಇಂಡಿಯಾ EC member ಆಗಿದ್ದೀನಿ ನಾನು.
ಈ ಇದಕ್ಕೆ
ಈ ಈವೆಂಟ್ನ ಅಧ್ಯಕ್ಷನಾಗಿದ್ದೀನಿ ನಾನು ಈವೆಂಟ್ಗೆ.
ತುಂಬ ಧನ್ಯವಾದಗಳು.
ನಮಸ್ಕಾರ.
ಕ್ರೀಡಾಕೂಟದ ಒಂದು ಮಾಹಿತಿ ಏನೆಲ್ಲ ಹೇಳಲಿಕ್ಕೆ ಇಷ್ಟಪಡ್ತೀನಿ?
Hello, I'm Santosh Krishna. I'm the organizing secretary of 45th National Masters Athletic Championship. This event is organized by Master Athletic Federation of India, and athletes, more than 4,000 athletes, age group 35 and above till 100 years from all over India are participating in this event. Athletes from every state in India are participating in this event, and we are expecting gathering more than 4,000 athletes itself. This is a athletic championship. Those who win in this championship, this is a trial events for selecting Indian master athletes for Asian meet, which is scheduled to be held in Thailand in coming months. And we can expect the central sports minister as well as many dignitaries from state government, Karnataka government, as well as many sports personality attending this event. And the opening ceremony of this event will be held at Kanteerava Stadium on 5th November, 5th March after 3 p.m. And we'll have a cultural program as well as march fast by all the athletes representing their state with their flags and their uniform for a march fast, which will have band as well as brass band as well as Pied Piper band from MEG Center Army and brass band from KSRP, as well as march fast from every state with their own uniform as well as state uniform as well as state flags. And we can expect a great gathering on 5th on the opening ceremony, and we are expecting delegates from World Master Athletics, the president, secretary and other dignitaries are expected to attend this National Master Athletic Championship.
How many athletes are participate this?
There are more than 4,000 athletes from all over India are participating, and we can expect a great sportsmanship as well as great competition this time around, as this is a trials for Asian meet.
In before Bangalore has holds?
Yes, the bank. This is the fourth event in of Master Athletic Championship national level in Bangalore. Kanteerava Stadium, it will be the fourth one, and before that in Karnataka, even in Mysore, it was held few years ago, and this is the 45th year event. And the first president of Master Athletic Federation of India was the Olympian Milkha Singh. Yes, sir. So we can expect a great gathering of athletes and great sportsmanship happening in this event, and we expect all of your blessings, and we expect media's cooperation and media's blessing as well. Thank you. Welcome all. We all need your wishes. Thank you.
Thank you.
No, he consumed three packets of rat poison, and the doctor said it's like a 90% mortality.